ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯನ ಸ್ಮರಣೆ ಮಾಡುತ್ತಾ ಮಹಂತ ಮಡಿವಾಳೇಶ್ವರ ಗದ್ದಿಗೆ ಹಣೆಮಣೆದು ಹಾಗೂ ವೀರೇಶ್ವರ ಪಾದಕ್ಕೆ ಹಣೆಮಣೆದು ಈ ಮಹಾಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಎನ್ನ ಆರಾಧ್ಯ ಗುರು ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹರಗುರ ಚರಮೂರ್ತಿಗಳಿಗೂ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ಅವರಿಗೆ ನಿಮ್ಮೆಲ್ಲರಿಗೂ ಒಂದು ಮಡಿವಾಳೇಶ್ವರ ವಿಚಾರಗಳನ್ನು ತಿಳಿಸಿದಂಥ ಸ್ತೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಈರಣ್ಣ ಶಾಸ್ತ್ರಿಯವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಕಲಾವಿದರಾಗಿರ್ತಕ್ಕಂಥ ಮಂತೇಶ್ ಹುಲ್ಲೂರವರು, ಗವಾಯಿಗಳು, ತಬಲಾವಾದಕರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ಕಡಕೋಳ ಗ್ರಾಮದ ರೇವಣಗೌಡ ಮೊದಲು ಮಾಡಿಕೊಂಡು ಸಮಸ್ತ ಭಜನೆ ಸಂಘದವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ಸಂಚಾಲಕರೇ ಹಾಗೂ ನಮ್ಮ ಅಂಬರೀಶ್ ಅವರೇ, ಯತ್ನಾಳದಿಂದ, ಹಂಚನಾಳದಿಂದ, ಇವತ್ತ ವರಿವೆಯಿಂದ ಅನೇಕ ಗ್ರಾಮದಿಂದ ಬಂದಂಥ ಸದ್ಭಕ್ತರೇ, ಶರಣ ಶರಣೆಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರುವ ಈ ಪರಂಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ತಮ್ಮೆಲ್ಲರಿಗೆ ಒಂದು ಮಡಿವಾಳೇಶ್ವರ ಒಂದು ತತ್ವ ವಿಚಾರಗಳನ್ನು ಬಹಳ ಅದ್ಭುತವಾಗಿ ತಿಳಿಪಡಿಸಿದರು. ಅದೇ ಪ್ರಕಾರವಾಗಿ ಹುಡುಕಿಕೊಳ್ಳುವ ಮಹಾಜ್ಞಾನ ಅಂತ ತಿಳ್ಕೊಂಡು ಗವಾಯಿಗಳು ಕೂಡ ಪದ ಹಾಡಿದರು. ಮಡಿವಾಳಪ್ಪನ ಪದ್ಯಗಳಂದ್ರೆ ಯಾವ ಪದ್ಯಗಳಾದರೂ ಅಷ್ಟೇ ಐತಿ. ಪ್ರತಿಯೊಂದು ಪದ್ಯದಲ್ಲಿ ಏನಪ್ಪ ಅಂತಂದ್ರೆ ಅಮೃತ ತುಂಬಿದಂಗೆ ಐತಿ. ಅದಕ್ಕೆ ಹೇಳ್ತಾನೆ ಮಡಿವಾಳಪ್ಪಂತೆ, ಎಂಥ ಆಕಳು ಕೊಟ್ಟಾನ ಗುರು ಕಾಮಧೇನ, ಹಗಲು ಇರುಳು ಹಾಲಗರಿಯುವುದೊಂದೇ ಸವನ, ಉಂಡ ನೋಡಿದವನೇ ಬಲ್ಲಾದರ ಹೈನ, ಬೆಲೆ ಮಾಡುವರಿಲ್ಲಪ್ಪ ಅದರ ಸವನ ಅಂತ ಹೇಳ್ದ ಮಡಿವಾಳಪ್ಪ. ಮತ್ತೆ ಬೆಲೆ ಮಾಡುವರಿಲ್ಲಪ್ಪ ಅದ್ರ ಸವನ ಅಂತ ಹೇಳ್ತಾನ. ಗುರುವಿನಲ್ಲಿ ಅಪಾರವಾದಂಥ ಶಕ್ತಿ ಐತಿ. ಗುರುವಿನ ಶಕ್ತಿ ಯಾರಿಗೆ ಗೊತ್ತಾಗ್ತಪ್ಪ ಅಂತಂದ್ರೆ, ಗುರು ಸೇವೆ ಯಾವ ಮಾಡ್ತಾನ, ಗುರುವಿನ ಗುಲಾಮ್ ಯಾವ ಆಗ್ತಾನ, ಅಂಥವನಿಗೆ ಮಾತ್ರ ಗುರುವಿನ ಶಕ್ತಿ ಏನಂದ್ರೆ ಗೊತ್ತಾಗ್ತಂತ. ಅದಕ್ಕೆ ಗುರುವಿನ ಬೆಲೆ ಮಾಡ್ಲಿಕ್ಕಾಗಲ್ಲಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಬಸವಣ್ಣವರು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ, ನೀನು ಒಲೆದರೆ ಕೊರಡು ಕೊನರುವುದಯ್ಯ, ನೀನು ಒಲೆದರೆ ಬರಡು ಹೈನಾಗುವುದಯ್ಯ, ನೀನು ಒಲೆದರೆ ವಿಷವು ಕೂಡ ಅಮೃತ ಅಂತ ಹೇಳ್ತಾನೆ. ಗುರುನಾಥ ಒಲ್ನಪ್ಪ ಏನಾಗ್ತಪ್ಪ ಅಂದ್ರೆ ಒಣಗಿದ ಗಿಡ ಚಿಗಿತದಂತ್ರಿ, ಬರಡಾಕಳ ಹಿಂಡ್ತೈತಿ, ವಿಷ ಅಮೃತ ಆಗ್ತೈತಿ ಅಂತ. ಅಂಥ ಶಕ್ತಿ ಗುರುವಿನಲ್ಲಿ ಐತಿ. ಅದಕ್ಕೆ ಗುರು ಕರುಣೆ ಇಲ್ಲಾರ್ದವರ ಸ್ನೇಹ ಸಾವು ತನಕ ಬೇಡ ಅಂತ ಹೇಳ್ದ ಮಡಿವಾಳಪ್ಪಂತೆ. ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಉಪದೇಶ ಆಗ್ಲಿಕ್ಕಂದ್ರೆ ಇದು ಮಾನವ ಜನ್ಮ ವ್ಯರ್ಥ ಅಂತ ಹೇಳ್ತಾನೆ. ಕಡೆಗೆ ಸಾಧು ಸತ್ಪುರುಷರ ಸೇವಾರ ಮಾಡ್ರಪ್ಪ ಅಂತ ಹೇಳ್ದ. ಗುರುಕರುಣೆ ಆಗ್ಲಿಕ್ಕೆ ಗುಡಿ ಒಂದು ಶರಣ ಸಂತರ ಸೇವಾ ಮಾಡಿದ್ರೆ ನಿನ್ನ ಜನ್ಮ ಸ್ವಾರ್ಥಕ ಆಗ್ತೈತಿ. ಅದಕ್ಕೆ ಹೇಳ್ತಾನೆ, ಗುರುವಿನ ಮರಿಬೇಡ ಗುಣಗೇಡಿ, ನಿನ್ನಲ್ಲಿ ಹಾನವ ಚಂದ್ರ ಚೂಡಿ, ಅತ್ತ ಇತ್ತ ತಿರುಗಾಡಿ ಸುಳ್ಳೆ ಹೊತ್ತುಗಳಿಬೇಡ ಸಿರಿಗೇಡಿ ಅಂದ. ಸುಮ್ಮನೆ ಅತ್ತ ಆ ಕಡೆ ಈ ಕಡೆ ತಿರುಗಾಡಿ ವ್ಯರ್ಥ ಕಾಲ ಹರಣ ಮಾಡಬೇಡ ಅಂತ ಹೇಳ್ತಾನ. ದಿನ ಭಾಳಿಲ್ಲ, ಅದಕ್ಕಾಗಿ ವಿಚಾರ ಮಾಡು, ಅತ್ತ ಇತ್ತ ತಿರುಗಾಡಿ ಹೊತ್ತು ಗಳಿಯಬೇಡು. ಯೋನಿಯ ಮುಖದಿಂದ ನೀ ಬಂದಿ, ಬರುವಾಗ ಏನೇನು ಕೂನ ತಂದಿ, ಬರಾಗಿ ಏನು ತಂದಿದೆಪ್ಪ ಅಂತ ಕೇಳ್ತಾನೆ ಮಡಿವಾಳಪ್ಪಂತೆ. ಬರಾಗೂ ಏನು ತಂದಿಲ್ಲ, ಹೋಗಾಗೂ ಏನು ಒಯ್ಯಂಗಿಲ್ಲ ಏನ್ರಿ.
ಬಂದ ಮೇಲೆ ನಂದಂದಿ. ಏನು ಹೇಳ್ತಾನೆ? ಬಂದ ಮೇಲೆ ನಂದಂದಿ, ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನೆ ನಂದು, ಎಲ್ಲ ನಂದು ನಂದಂದಿ. ಹೋಗಾಗಿಲ್ಯಾರಪ್ಪ ನಿನ್ನ ಮಂದಿ? ಯಾರು ಬಂದಾರ ಸಂಗಟ ಅಂತ ಕೇಳ್ತಾನೆ. ಪ್ರೀತಿ ಹೆಂಡತಿ ಬಂದಾಳ ಇಲ್ಲ, ಪ್ರೀತಿ ಮಗ ಬಂದಾನ ಇಲ್ಲ, ಯಾರು ಯಾರಿಲ್ಲ. ಬರಾಗು ಒಬ್ಬನೇ, ಹೋಗಾಗು ಒಬ್ಬನೇ. ನಮ್ಮ ಸಂಗಾಟ ಬರುವುದೇನಪ್ಪ ಅಂದ್ರೆ ಪಾಪ ಪುಣ್ಯ ಎರಡೇ. ಇದನ್ನ ಬಿಟ್ಟು ಏನೂ ಬರಂಗಿಲ್ಲ ಏನ್ರಿ? ಸಾಕಷ್ಟು ಗಳಿಕೆ ಮಾಡಿದ್ರು ಬರಂಗಿಲ್ಲ, ನೀ ಏನು ಮಾಡಿದ್ರು ಬರಂಗಿಲ್ಲ. ಅದಕ್ಕೆ ಏನೂ ಬರಂಗಿಲ್ಲ. ಅದಕ್ಕೆ ಭಾಳ ರೊಕ್ಕ ಗಳಿಸಿನಂದಿ, ಬಹು ಉಕ್ಕಿ ಸೊಕ್ಕಿಲೆ ನೀವು ಉಂಡಿ. ಭಾಳ ರೊಕ್ಕ ಗಳಿಸಿನಿ ಅಂತಂದಿ, ಉಕ್ಕಿ ಸೊಕ್ಕಿಲೆ ಉಂಡಿ. ದಾನ ಮಾಡಂದರ ದಣಕೊಂಡಿ, ನಾಳೆ ಯಮನಾರು ಬಡಿತಾರೋ ಕುಂಡಿ ಕುಂಡಿ ಅಂದ ಮಡಿವಾಳಪ್ಪ ಮತ್ತೆ. ಶಿವನಾಮ ಸ್ಮರಣೆ ಮಾಡ್ಲಿಕ್ಕ, ಗುರುವಿನ ಸ್ಮರಣೆ ಮಾಡ್ಲಿಕ್ಕ, ಗುರುಧ್ಯಾನ ಮಾಡ್ಲಿಕ್ಕ, ನಾಳೆ ಏನಪ್ಪ ಅಂತ ಯಮ ಬಡದು ಬಂದು ತೊಗೊಂಡು ಹೋಗ್ತಾನೆ ನಿನಗಂತ ಹೇಳ್ತಾನ. ಅದಕ್ಕೆ ಗುರುಧ್ಯಾನ ಮಾಡಪ್ಪ, ಶಿವಧ್ಯಾನ ಮಾಡಂತ ತಿಳ್ಕೊಂಡು ಅನೇಕ ಪದ್ಯದಲ್ಲಿ ಹೇಳ್ಯಾರ. ಅದಕ್ಕೆ ಮನಸ್ಸಿನಂತೆ ಮಾತಾಡಬೇಡ, ಬಾಯಿನಿಂದದಪ್ಪ ಅಂತ ಮನಸ್ಸಿಗೆ ಬಂದಂಗೆ ಮಾತಾಡಬೇಡ ಅಂತ ಹೇಳ್ದ ಮಡಿವಾಳಪ್ಪ ಮತ್ತೆ. ಮನಸ್ಸಿನಂತೆ ಮಾತಾಡಬೇಡ, ಕನಸಿನ ಪರಿದು ತಿಳಿದು ನೋಡು. ಕನಸಿನ ಪರಿ ಸಂಸಾರ ಅಂತ ಹೇಳ್ತಾನೆ ಮಡಿವಾಳಪ್ಪ ಮತ್ತೆ. ಇದು ಹ್ಯಾಂಗದಪ್ಪ ಸಂಸಾರ ಅಂತ ಕೇಳಿದ್ರೆ ರಾತ್ರಿ ಏನು ಕನಸು ಕಾಣ್ತೀರಿ ಹಂಗದ ಸಂಸಾರ ಅಂತ ಹೇಳ್ತಾನೆ ಮಡಿವಾಳಪ್ಪ ಮತ್ತೆ. ಇದು ಸ್ಥಿರವಿಲ್ಲ. ಅದಕ್ಕೆ ನಾವೇನು ನಂಬ್ಕೊಂಡಿವಿ, ಇದೇ ಸ್ಥಿರವಾದಂತ ನಂಬ್ಕೊಂಡ್ಬಿಟ್ಟಿವಿ. ಅದಕ್ಕೆ ಮಡಿವಾಳಪ್ಪ ಅಂತ ಹೇಳ್ತಾನೆ, ಇದು ಕನಸಿನ ಪರಿ ಸಂಸಾರ, ಮನಸ್ಸಿಗೆ ಬಂಧನ ಮಾಡಪ್ಪ. ಮನಸ್ಸು ಸಿಕ್ಕಂಗೆ ಹರಿ ಬಿಡಬೇಡ, ಮನಸ್ಸು ನಿನ್ನ ಹಿಡಿತದಲ್ಲಿ ಇಟ್ಕೋ. ಅಂದಾಗ ಮಾತ್ರ ಏನಾರು ಸಾಧ್ಯ ಸಾಧನೆ ಮಾಡ್ಲಿಕ್ಕಾತೈತಿ. ಮನಸ್ಸಿಗೆ ಸಿಕ್ಕಂಗೆ ಬಿಟ್ಟು ಅದು ಹೋಯ್ತಂತಾನ. ಅದಕ್ಕೆ ಕನಸಿನ ಪರಿ ಸಂಸಾರ, ಮನಸ್ಸಿಗೆ ಬಂಧನ ಮಾಡು. ರೊಕ್ಕ ಗಳಿಸಿದಿ ಭಾಳಪ್ಪ, ನಿನ್ನ ಮಕ್ಕಳಿಗೆ ಆದವು ನಾಳೆಪ್ಪ. ಪಕ್ಕನೆ ಬಿದ್ದು ನೀ ಹೋದೆಪ್ಪ, ನೀನು ರೊಕ್ಕ ಮಕ್ಕಳು ಎಲ್ಲಿ ಅಂತ ಕೇಳಿದೆ ಮಡಿವಾಳಪ್ಪ ಮತ್ತೆ. ಒಂದಿನ ಪಕ್ಕನೆ ಬಿದ್ದು ಹೋದಿ, ಮಕ್ಕಳು ಬಂದಾರ, ರೊಕ್ಕ ಬಂದಾವ, ಏನೂ ಬಂದಿಲ್ಲ ನನ್ನ ಸಂಗಾಟ. ಅದಕ್ಕೆ ಮಡದಿಯ ಮಾತಿಗೆ ಮೆಚ್ಚಿದೀಯಪ್ಪ, ಗುರು ನುಡಿ ಕೇಳಿದ್ರೆ ಎದಿಗಿಚ್ಚಪ್ಪ. ಹೆಂಡತಿ ಮಾತು ಕೇಳಿ ಕುಂತಪ್ಪ, ಒಂದು ಗುರುವಿನ ಮಠಕ್ಕೆ ಹೋಗಲಿಲ್ಲ, ಗುರುವಿನ ಉಪದೇಶ ಪಡ್ಕೊಳ್ಳಿಲ್ಲ, ಒಂದು ಪ್ರವಚನ ಕೇಳಲಿಲ್ಲ, ಒಂದು ಪುರಾಣ ಕೇಳಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ಏನೂ ಮಾಡಲಿಲ್ಲಪ್ಪ ಅಂತಂದ್ರೆ ಏನು ಸ್ವಾರ್ಥಕ ಅಂತಾನೆ ಮಡಿವಾಳಪ್ಪ ಮತ್ತೆ. ತಲೆಗೆ ಏರಿತು ಹುಚ್ಚಪ್ಪ, ಏರಿ ಇಳಿದ ಮ್ಯಾಲೆ ಕುಂತತ್ತೆಪ್ಪ ಅಂದ. ನೋಡ್ರಿ ಹೆಂಗೆ ಹೇಳ್ಯಾರ ಮಡಿವಾಳಪ್ಪ ಮತ್ತೆ. ಯಾವಾಗ ಏರಿಯಾದ್ರೆ ಹುಚ್ಚ, ಯಾವಾಗ ಲಗ್ನ ಮಾಡ್ಯಾರು, ಯಾವಾಗ ಬಿಟ್ಟಾರ, ಅವಾಗ ಏರಿಯೋದು 20 ವರ್ಷಕ್ಕೆ ಹುಚ್ಚ, ಮುಂದೆ 80 ವರ್ಷಕ್ಕೆ ಇಳ್ದೈತಿ. ಅವಾಗ ಅತ್ತಾನೆ 80 ವರ್ಷಕ್ಕೆ ನಾನು ಮಠಕ್ಕೆ ಹೋಗಲಿಲ್ಲ, ಗುರುವಿನ ಸೇವಾ ಮಾಡಲಿಲ್ಲ, ಗುರುವಿನ ಉಪದೇಶ ಪಡ್ಕೊಳ್ಳಿಲ್ಲ, ಲಿಂಗ ಕಟ್ಕೊಳ್ಳಿಲ್ಲ, ಇದು ಜನ್ಮ ವ್ಯರ್ಥ ಮಾಡ್ಕೊಂಡೇನಪ್ಪ ಅಂತಾನ. ಅವಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದ್ರಿ? ಮಠಕ್ಕೆ ನಡ್ಕೊಂಬರ್ಲಾಕ ಕಾಲು ಶಕ್ತಿ ಇಲ್ಲ, ನೋಡೇನಂದ್ರೆ ಕಣ್ಣಿಲ್ಲ, ಕೇಳೇಂದ್ರೆ ಕಿವಿ ಇಲ್ಲ, ಎಲ್ಲ ಹೋಗಿಬಿಟ್ಟು ಅವಾಗ ಏನು ಮಾಡ್ಲಾಕ? ಅದಕ್ಕೆ ತಲೆಗೆ ಏರಿತು ಹುಚ್ಚಪ್ಪ, ಏರಿ ಇಳಿದ ಮೇಲೆ ಕುಂತತ್ತೆಪ್ಪ ಅಂತ ಹೇಳ್ತಾನೆ ಮಡಿವಾಳಪ್ಪ ಮತ್ತೆ. ಗುರುವಿನ ನಾಮಸ್ಮರಣೆ ಮಾಡಪ್ಪ, ಗುರುವಿನ ಧ್ಯಾನ ಮಾಡು, ಭಗವಂತನ ಧ್ಯಾನ ಮಾಡಿದ್ರೆ ಇದು ಮಾನವ ಜನ್ಮ ಸಾರ್ಥಕ ಆಗ್ತನ್ನುವಂಥ ವಿಚಾರಗಳನ್ನು ಹೇಳ್ತಾ, ಇನ್ನು ಸಮಯ ಇಲ್ಲ, ಇನ್ನು ಮುಂದೆ ಶಾಸ್ತ್ರಿಗಳು ಇನ್ನು ಕೆಲವು ವಿಷಯ ಹೇಳಬೇಕಾಗೈತಿ. ಅದಕ್ಕೆ ಈ ನನಗೂ ಕೂಡ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಶರಣರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ನನ್ನ ನಾಲ್ಕು ನುಡಿಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸಿ ನನ್ನ ಮಾತು ವಿರಾಮ ಮಾಡ್ತೀನಿ. ಓಂ ಶಿವಂ ಭವ.
ಈ ಮಡಿವಾಳಪ್ಪನ ಕೃತಕ ಪಾದದಲ್ಲಿ ವಂದಿಸುತ್ತಾ, ಅದರಂತೆ ಪೂಜ್ಯ ಶಶಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಪಾದಗಳಲ್ಲಿಯೂ ಕೂಡ ದೀರ್ಘದಂಡ ನಮಸ್ಕರಿಸುತ್ತಾ, ಈ ಪ್ರವಚನ ಕಾರ್ಯಕ್ರಮ ದಿನಾಂಕ 14/12/2024ರಂದು ನಡೆದು, ಈ ಪ್ರವಚನ ಕಾರ್ಯಕ್ರಮದಲ್ಲಿ ಧರ್ಮ ಗುರುಗಳು, ಪ್ರವಚನಕಾರರು ಅನಿಸ್ಕೊಂಡಂಥವರು, ಮಹಾ ವಿದ್ವಾಂಸರಾಗಿದ್ದ ಇರ್ತಕ್ಕಂಥವರು, ಅವರೆಲ್ಲರೂ ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ, ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಗುರುವಿನತ್ತ, ಗುರುವಿನಲ್ಲಿ ದುಡಿದು ಪಾವನ ಆಗಬೇಕನ್ನತಕ್ಕಂಥ ಅಂಶಗಳನ್ನು, ವಿಷಯಗಳನ್ನು ತುಂಬಿಸ್ತಕ್ಕಂಥ ಒಂದು ದಿನನಿತ್ಯದ ಈ ಪ್ರವಚನ ಕಾರ್ಯಕ್ರಮ ನಡೆದಿರ್ತದ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಗುರುವಿನ ಒಂದು ಪಾವನ, ಗುರುವಿನಲ್ಲಿ ನೆನೆದು ಪಾವನರಾಗಬೇಕನ್ನತಕ್ಕಂಥ ಒಂದೆರಡು ಮಾತುಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.